ಪತಿಯ ಪಾದಕ್ಕೆರಗಿ ಮತಿ ಬೇಡಿ ಪಾರ್ವತಿ ಸುತಗೆ ವಂದನೆಯ ಮಾಡಿದಳು. ಅತಿ ಭಕ್ತಿಯಿಂದಲೇ ಸ್ತುತಿಸುವ ಜನರಿಗೆ ಸದ್ಗತಿಯಾಗಲೆನುತ ಪೇಳಿದಳು. ಸುಧಾಮನೆಂಬೋರ್ವ ಸೂಕ್ಷ್ಮದ ಬ್ರಾಹ್ಮಣ ಹೊದಿಯಲಿಕ್ಕಿಲ್ಲ ಶನವಿಲ್ಲ. ಗಡಗಡ ನಡುಗುತ್ತ ಮಧುರ ಮಾತಾಡುತ್ತ ಸದನದೋಳಿರುತ್ತಿದ್ದ ನಾಗ. ಪ್ರಾತಃ ಕಾಲದಲೆದ್ದು ನಿತ್ಯ ಕರ್ಮವ ಮುಗಿಸಿ ನಾಥನ ಧ್ಯಾನ ಮಾಡುತ್ತಲೇ ಪಾತ್ರರ ಮನೆಗೋಗಿ ಯಾಚನೆಗಳ ಮಾಡಿ ಗ್ರಾಸ ತರುವನು ಮುಷ್ಟಿ ತುಂಬ. ಪತಿವ್ರತೆ ಹೆಂಡತಿ ಪತಿ ತಂದಿದ್ದೆ ಸಾಕೆಂದು ಹಿತದಿಂದ ಪಾಕ ಮಾಡುವಳು. ಅತಿ ಭಕ್ತಿಯಿಂದಲೇ ಪತಿಗೆ ಭೋಜನ ಬಡಿಸಿ ಅತಿವಂತೆ ಉಳಿದದ್ದು ಉಣ್ಣುವಳು. ಹಸಿವೆ ತೃಷೆಗಳಿಂದ ಅತಿ ಕ್ಲೇಶವಾಗಿದ್ದು ಪತಿ ಕೂಡ ಮಾತನಾಡಿದಳು. ಗತಿಯೇನು ನಮಗಿನ್ನು ಹಿತದವರ್ಯಾರಿಲ್ಲೆ ಸದ್ಗತಿಯೇನೆನುತಾ ಪೇಳಿದಳು. ಒಡವಿಯೊಳಗೆ ನಿಮ್ಮ ಒಡ ಹುಟ್ಟಿದವರಿಲ್ಲೆ ಒಡನೆ ಆಡಿದ ಗೆಳೆಯರಿಲ್ಲೇ. ಕರೆದು ಕೂಡ್ರಿಸಿಕೊಂಡು ಬಿರುಸು ಮಾತೇಳುವ ಹಿರಿಯರು ಯಾರಿಲ್ಲೇ ನಿಮಗೆ. ಚಿಕ್ಕಂದೆಲ್ಲೋದಿಲ್ಲೆ ಹೆತ್ತವರೇಳಿಲ್ಲೆ ಉತ್ತಮ ಗುರುಗಳಿಲ್ಲೇನು. ಹೊತ್ತು ವೇಳೆಗಾಗೋ ಮಿತ್ರರು ಯಾರಿಲ್ಲೆ ಮತ್ತೆ ಕೇಳಿದಳು ಕ್ಲೇಶದಲ್ಲಿ. ಮಡದಿ ಮಾತನು ಕೇಳಿ ಮನದಲ್ಲಿ ಯೋಚಿಸಿ ಹುಡುಗನಾಗಿರಲಿಕ್ಕೆ ಹೋಗಿ ಗುರುಕುಲವಾಸದಲ್ಲಿ ಹರಿನಾನು ಓದಿದ್ದು ಹರಿ ಹೊರತು ಇನ್ನೊಬ್ಬರಿಲ್ಲ. ಇನ್ನೊಬ್ಬರೇತಕ್ಕೆ ಅನ್ಯರಪೇಕ್ಷೆಗೆ ಮನ್ನಿಸಿ ಹೋಗಿ ಬರ್ರೆಂದಳು. ಇನ್ನೇನು ಕೊಡುತ್ತೀಯೇ ಹರಿಯ ಮುಂದಿಡಲಿಕ್ಕೆ ಚೆನ್ನಾಗಿ ಕೇಳಿದ ನಾಗ. ಗಾಬರಿಯಾದಳು ಸಾಗಿತ ನಡೆದಳು ಬೇಗ ತಂದಳು ಅವಲಕ್ಕಿ. ಬಾಗಿ ವಸ್ತ್ರದೋಳು ಬೇಗ ಕಟ್ಟಿಕೊಟ್ಟು ಹೋಗಿ ಬರ್ರೆನುತಾ ಹೇಳಿದಳು.
ಅಂಗಳವನು ಬಿಟ್ಟು ಮುಂದಕ್ಕೆ ಬಂದನು, ಮಂಗಹಾರಿ ಹೋದಿ ತೆಡಕೆ. ಮಂಗಳವಾಗುವುದು ರಂಗನ ದರ್ಶನ ಸಂದೇಹವಿಲ್ಲದಾಗುವುದು. ಬಾಗಿಲನು ಬಿಟ್ಟು ಸಾಗಿ ಮುಂದಕ್ಕೆ ಬರಲು ಕಾಗಿ ಹಾರೋದವು ಬಲಕೆ. ಆಗುವುದು ನಮಗಿನ್ನು ಆಗುವುದು ಶುಭ ಚಿನ್ನ, ಆಗುವುದು ಹರಿ ಕೃಪೆಯಿಂದ. ಹೀಗೆಂದ ಬ್ರಾಹ್ಮಣ ಮುಂದಕ್ಕೆ ನಡೆದನು, ಕಂಡನು ಕಮಲ ಪುಷ್ಪಗಳ. ಹರಿಯುವ ಜಲವೆಲ್ಲ ಹರಿಯಭಿಷೇಕವೆಂದಹರುಷದಿಂದಲೇ ತುಂಬಿಕೊಂಡು ಕರದಲ್ಲಿ ಹಿಡಕೊಂಡು ಪುರದ ಬಾಗಿಲ ಮುಂದೆ ಹರಿಹಾಗೆ ದೊರಕುವನೆಂದ. ನಿಂತನು ಬ್ರಾಹ್ಮಣ ನಂತರೂಪದಿ ಧ್ಯಾನ ಅಂತರಂಗದಲ್ಲಿ ಮಾಡುತ್ತಲೀ. ಸಂತೋಷದಿಂದಲೇ ಧರಿಸಿದ ದಶರೂಪದಿಂದ ಬಂದೆನ್ನ ಕಾಯಂದ. ಹರಕು ವಸ್ತ್ರವನುಟ್ಟು ಹರಿಧ್ಯಾನ ಮಾಡುವ ವಿಪ್ರನ ಕಂಡು ಚಾರಕರು. ಬರಬೇಡಿರೊಳಗೆ ಹಿರಿಯರಪ್ಪಣೆ ಇಲ್ಲ, ತಿರುಗಿ ಹೋಗೆನುತಾ ಹೇಳಿದರು. ಅಂದ ಮಾತನು ಕೇಳಿ ಅಂಜಿದ ಬ್ರಾಹ್ಮಣ ಇಂದಿರಾರಮಣ ಹೇಳೆಂದ. ಹೆಸರು ಸುಧಾಮನು ಹಸಿದು ಬಂದಾನೆಂದು ವಸುದೇವ ತನಯ ಹೇಳಿದರು. ಕೇಳಿದ ಹರಿಯೆದ್ದು ಬಹಳ ಸಂತೋಷ ಹರುಷದಿಂದ ಬೇಗನೆ ಕರೆತನ್ನೀರವನ. ಕೇಳಿದ ಹರಿಯೆದ್ದು ಬಹಳ ಹರುಷದಿಂದ ಬೇಗನೆ ಕರೆತನ್ನೀರವನ. ಹೋಗು ಹೋಗೆಂದರೆ ಸಾಗಿ ಮುಂದಕ್ಕೆ ಬಂದು ಬಾಗಿಲಕ್ಕೆ ಬಂದ ಸುಧಾಮ. ಭಕ್ತನ ನೋಡಿ ಆನಂದದಿಂದೆದ್ದು ವಂದಿಸಿ ಆಸನವ ಹಾಕಿದರು. ಚಂದದಿಂದಲಿ ಕರವ ಹಿಡಿದು ಮಾತನಾಡುತ್ತ ಬಂದ ಕಾರಣವ ಕೇಳಿದರು. ಮಂದಗಮನೆ ಸಹಿತ ತಂದ ಉದಕದಿಂದ ಚಂದದಿಂದಲಿ ಪಾದ ತೊಳೆದ ಕೃಷ್ಣ. ಗಂಧ ಕೇಶರ ಹಚ್ಚಿ ಚಂದ ಚಾಮರದಿಂದ ಅಂದದಿ ಗಾಳಿ ಬೀಸಿದರು. ಹಸಿದು ಬಂದರೆಂದು ಹಸಿವೆಗೆ ತಕ್ಕಂತ ಹಸನಾದ ಹಣ್ಣು ಸಕ್ಕರೆಯು ಕುಸುಮನಾಭನು ತಾನು ಪನ್ನೀರು ತಂದಿಡೆ ಉಂಡು ಕೈ ತೊಳೆದ ಸುಧಾಮ. ಮಂದಾರ ಧರಗಿನ್ನು ಸುಂದರ ಸತಿಯರು ತಂದರು ತಬಕ ವೀಳ್ಯವನು. ಇಂದಿರೆ ರಮಣನು ಬಂದ ಸುಧಾಮನು ಚಂದದಿಂದ ಮೆಲೆದರು ವೀಳ್ಯವನು. ಶ್ರಮ ಬಹಳವಾಗಿದೆ ವಿಶ್ರಮಿಸಿಕೊಳ್ಳಿರೆಂದು ಸೆಳೆಮಂಚ ತಂದು ಹಾಕಿದರು. ಶಾಲು ಸಕಲಾತಿಯ ಮೇಲಾದ ಹಾಸಿಗೆ ಮೇಲೆ ಮಲಗಿದನು ಸುಧಾಮ. ಅಂದಿನ ರಾತ್ರಿಡೀ ಮಂದಗಮನೆಯರ ಬಿಟ್ಟು ಬಂದು ಮಲಗಿದನು ಶ್ರೀಹರಿಯು. ಹಿಂದಿನ ವೃತ್ತಾಂತ ಒಂದೊಂದು ಸ್ಮರಿಸುತ್ತ ಆನಂದದಿ ಹರಿಯು ಸುಧಾಮ. ಅಂದಿನ ಸ್ನೇಹವು ಹಿಂದೇಕೆ ನೆನಪಾಯ್ತು ಬಂದಿರಿ ಬಹುದಿನ ಕೆಂದ. ಹೆಂಡತಿ ಮಕ್ಕಳು ಇಹರೇನು ನಿಮಗೆಂದು ಇಂದಿರೆ ರಮಣ ಕೇಳಿದನು. ಹೆಂಡತಿ ಕಳುಹಿದಳು ರಂಗನ ದರುಶನ ಕೊಂಡು ಬಾರೆನುತಾ ಪೇಳಿದಳು. ತಂದದ್ದು ಕೊಡಲಿಕ್ಕೆ ಸಂದೇಹವೇತಕೆ ತಂಡೂಲ ಹಿಡಿದು ಜಗ್ಗಿದನು. ಮುಷ್ಟಿ ತುಂಬವಲಕ್ಕಿ ಮುಕ್ಕಿದ ಹರಿಬೇಗ ನಕ್ಕರು ಸತಿಯರು ಎಲ್ಲ. ಇಷ್ಟೇ ಸಾಕು ಎಂದು ಗಟ್ಟಿಯಾಗಿ ಕೈ ಹಿಡಿದು ಕೊಟ್ಟನು ಭಕ್ತ ಗೈಶ್ವರ್ಯ. 16,000 ಚದುರೆಯರ ಕರೆಸಿದ ಕೊಡಿಸಿದರೆಲ್ಲರಿಗೂ ತಂಡೂಲವ. ಉಳಿಸಿದ ಅವಲಕ್ಕಿ ಉಣಲಿಕ್ಕೆ ಮಾರ್ಗಕ್ಕೆ ಬೇಕೆಂದು ಬಿಗಿದು ಕಟ್ಟಿದರು. ರನ್ನದ ಬಾಗಿಲಿಗೆ ಚಿನ್ನದ ಚೌಕಟ್ಟು ಹೊನ್ನ ಹೊಸ್ತಿಲವ ನಿರ್ಮಿಸಿದ. ರನ್ನ ಮಾಣಿಕ್ಯ ತೊಲಿಕಂಬ ಗಿಳಿಬೋದು ಪನ್ನಾಗ ಶಯನ ನಿರ್ಮಿಸಿದ. ಇರಿರಿ 4 ದಿವಸ ತ್ವರೆಯಾಕೆ ಮಾಡುವಿರಿ ಇರಲಿ ಬಾರದೆ ಅಂದ. ನೆರೆಹೊರೆ ಯಾರಿಲ್ಲ ತರುಣಿಯೊಬ್ಬಳಿಹಳು ಇರಲಿ ನಾ ಹೇಗೆ ಪೇಳೆಂದ. ಪಾದಕ್ಕೆ ಎರಗಿ ತಾಸಾಗಿ ಮುಂದಕ್ಕೆ ಬಂದ ಬಾಗಿಲಕ್ಕೆ ಬಂದ ಸುಧಾಮ. ಹೋಗಿರಿ ಹಿಂದಕ್ಕೆ ಹೋಗಿ ಬರುತ್ತೇನೆನಲು ಬಾಗಿ ಕೈ ಮುಗಿದ ಶ್ರೀಹರಿಯು. ಮುಂದೆ ಬಂದನು ಹಿಂದೇನೂ ಕೊಡಲಿಲ್ಲ ಹೆಂಡತಿಗೆ ಹೇಳಲೇನೆಂದ.
ನಿಂತನು ಓಣಿಯಲಿ ಮಂದಿರ ಸಿಗಲಿಲ್ಲ, ಹೆಂಡತಿಯ ಕಂಡ ಸುಧಾಮ. ಮಂದಿರವನ್ನೆಲ್ಲ ಕಂಡನು ಐಶ್ವರ್ಯ ಚಂದದಿಂದ ಭರಣ ಕಂಡ. ಇಂದಿರಾಪತಿಯನ್ನು ಕಂಡು ಬಂದುದರಿಂದ ಬಂದಿತಿ ಸಕಲ ಸಂಪತ್ತು. ರವಿವಾರ ಹಾಡಿದವರಿಗೆ ರಾಜ ಕಾರ್ಯವಾಗುವುದು, ಬಂಜೆಗೆ ಮಕ್ಕಳಾಗುವವು. ಬರಡೆಮ್ಮೆ ಕರೆಯೋದು ಬಡತನ ಹಿಂಗುವುದು ಗುರುವಾರ ಹಾಡಿದವರಿಗೆ. ಶ್ರೀನಿವಾಸನ ಧ್ಯಾನ ಮೌನದಿಂದಲೇ ಮಾಡಿ ನಾನಾ ಸಂಪತ್ತು ಪಡೆದರು. ಅದರ ವಿಷಯ ತಿಳಿದು ಗತಿ ಮೋಕ್ಷ ಇರಲೆಂದು ಶ್ರೀಹರಿದೇವ ಕೊಡುಸಿರಿಯ. ಇದು ಭಾಗವತವೆನ್ನಿ, ಇದು ಭಾಗವತವೆನ್ನಿ, ಇದು ಭಾಗವತಕ್ಕೆ ಕೀಲುಗಳು. ಇದಕ್ಕೆ ಪ್ರಿಯನು ನಮ್ಮ ಪುರಂದರ ವಿಠಲ, ಇದರಿಂದ ಮುಕ್ತಿ ಕೊಡುವವನು, ಇದರಿಂದ ಮುಕ್ತಿ ಕೊಡುವವನು ಸತ್ಯ, ಇದರಿಂದ ಮುಕ್ತಿ ಕೊಡುವವನು.